ಮೆಟ್ರೋ ನಿಲ್ದಾಣ ಆತ್ಮಹತ್ಯೆಗೆ ಹಾಟ್ಸ್ಪಾಟ್ ಆಯ್ತಾ ಎನ್ನುವಂತಹ ಶಂಕೆ, ಪ್ರಶ್ನೆ ಎರಡೂ ಕೂಡ ಉದ್ಭವವಾಗಿದೆ. ಮೆಟ್ರೋ ನಿಲ್ದಾಣ ಆತ್ಮಹತ್ಯೆಗೆ ಹಾಟ್ಸ್ಪಾಟ್ ಆಯ್ತಾ? ಹಾಗಾದ್ರೆ ಸಾಯುವುದಕ್ಕೆ ಸರಿಯಾದ ಜಾಗ ಮೆಟ್ರೋ ನಿಲ್ದಾಣವಾ ಎನ್ನುವಂತಹ ಪ್ರಶ್ನೆ ಎದುರಾಗಿದೆ. ವರ್ಷದಲ್ಲಿ ಐದರಿಂದ ಆರು ಮಂದಿ ಆತ್ಮಹತ್ಯೆಗೆ ಯತ್ನವನ್ನ ಮಾಡಿದ್ದಾರೆ. ಮೆಜೆಸ್ಟಿಕ್ನಲ್ಲಿ ಇತ್ತೀಚೆಗೆ ಇಂತಹದ್ದೇ ಮತ್ತೊಂದು ಘಟನೆ ಕೂಡ ನಡೆದಿರುವಂಥದ್ದು. ಇಷ್ಟಾದರೂ ಕೂಡ ಇಲ್ಲಿ ಹೇಳೋರೂ ಇಲ್ಲ, ಕೇಳೋರೂ ಇಲ್ವಾ ಎನ್ನುವಂತಹ ಪ್ರಶ್ನೆ ಉದ್ಭವವಾಗಿದೆ. ಇದಕ್ಕೆಲ್ಲ ನಮ್ಮ ಮೆಟ್ರೋ ಅಧಿಕಾರಿಗಳೇ ಹೊಣೆನಾ? ಹಾಗಾದ್ರೆ ಘಟನೆಯ ಬಳಿಕವೂ ಕೂಡ ಕ್ರಮವನ್ನ ಕೈಗೊಳ್ತಾ ಇಲ್ಲ ಅಧಿಕಾರಿಗಳು. ನಮ್ಮ ಮೆಟ್ರೋ ನಿರ್ಲಕ್ಷ್ಯವೇ ಕಾರಣ ಅಂತ ಇದ್ದಾರೆ ಪ್ರಯಾಣಿಕರು, ಜನರು. ಆತ್ಮಹತ್ಯೆ ಯತ್ನಕ್ಕೆ ಕಡಿವಾಣ ಹಾಕಬೇಕು ಅಂತ ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ನೋಡಿ, ಮೆಟ್ರೋ ಹಳಿಗೆ ಹಾರಿ ವ್ಯಕ್ತಿ ಆತ್ಮಹತ್ಯೆಗೆ ಯತ್ನ ಮಾಡಿದಂತಹ ಘಟನೆ ನಿನ್ನೆ ಅಷ್ಟೇ ನೋಡಿದ್ವಿ. ಸ್ಥಿತಿ ಗಂಭೀರವಾಗಿದೆ. ಆದ್ರೆ ವರ್ಷದಲ್ಲಿ ಐದಾರು ಪ್ರಕರಣಗಳು ಇದೇ ರೀತಿ ಆಗ್ತಾ ಇತ್ತು ಅಂತಂದ್ರೆ ಇನ್ನೂ ಕೂಡ ಬಿಎಂಆರ್ಸಿಎಲ್ ಅಧಿಕಾರಿಗಳು ಈ ಕುರಿತಂತೆ ಏನು ಕ್ರಮವನ್ನ ತೆಗೆದುಕೊಂಡಿಲ್ವಾ ಅಂತ ಪ್ರಯಾಣಿಕರು ಆಕ್ರೋಶವನ್ನ ಕೂಡ ಹೊರಗಾಗ್ತಾ ಇರುವಂತದ್ದು.
இந்த வரಲು காட்டு ಸ್ಟಾರ್ಟ್. ಬೆಂಗಳೂರು ನಮ್ಮ ಮೆಟ್ರೋದಲ್ಲಿ ಮೆಜೆಸ್ಟಿಕ್ ಸ್ಟೇಷನಲ್ಲಿ ಮೊನ್ನೆ ಒಬ್ರು ಬಿದ್ರು. ಬೇಕು ಬೇಕು ಅಂತ ಬಂದು ಜನ ಅಲ್ಲಿ ಬಿದ್ದು ಸಹಾಯಕ್ಕೋಸ್ಕರ ಅಂತ ಬರ್ತಾ ಇದ್ದಾರೆ. ಇದು ಮೊದಲನೇ ಘಟನೆ ಅಲ್ಲ. ಎರಡ್ ಸಾವಿರದ ಹನ್ನೆರಡರಲ್ಲಿ ಎಂ ಜಿ ರೋಡಲ್ಲಿ ಮೆಟ್ರೋ ಸ್ಟೇಷನಲ್ಲಿ ಒಂದು ಹದಿನಾರು ವಯಸ್ಸು ಯುವಕ ಸೂಸೈಡ್ ಮಾಡ್ಕೊಂಡಿದ್ದಾನೆ. ಸೊ ಯಾವುದೇ ಒಂದು ಪ್ರಾಜೆಕ್ಟ್ ಮಾಡ್ಬೇಕಂದ್ರೆ ಅದಕ್ಕೊಂದು ಸೇಫ್ಟಿ ಮೆಷರ್ಸ್ ನೋಡ್ಕೋಬೇಕಾಗುತ್ತೆ. ಈ project B M R C L ಮತ್ತೆ ನಮ್ಮ ಮೆಟ್ರೋ ಇದು ಪ್ಲಾನ್ ಮಾಡಿದಾಗ ಸೇಫ್ಟಿ ಮೆಷರ್ಸ್ ಯಾಕೆ ಮಾಡಿಲ್ಲ? ನಮ್ಮ ದೇಶದಲ್ಲೇ ತಾನೇ ಈ ಥರ ಈ ರೀತಿ ಘಟನೆಗಳು ನಡೆಯೋದು, ಪ್ರಾಬ್ಲಮ್ಗಳು ಮಾಡ್ಕೊಳ್ಳೋದು. ನಾವು ನೋಡೋದಾದ್ರೆ ಯಾವುದೇ ಹೊರದೇಶಗಳಲ್ಲಿ ಹೋಗೋದಾದ್ರೆ, ಈಗ ಮಿಡಿಲ್ ಈಸ್ಟ್ ಆಗ್ಬೋದು, ಮುಸ್ಲಿಂ ದೇಶಗಳಲ್ಲಿ ಆಗ್ಬೋದು, ಸಿಂಗಾಪುರಲ್ಲಿ ಆಗ್ಬೋದು, ಯಾವುದೇ ದೇಶಗಳಲ್ಲಿ ಹೋದ್ರೂ ಆ ಮೆಟ್ರೋ ಸ್ಟೇಷನಲ್ಲಿ ಆ ಪ್ಲ್ಯಾಟ್ಫಾರ್ಮಲ್ಲಿ ಪ್ಲ್ಯಾಟ್ಫಾರ್ಮ್ ಸ್ಕ್ರೀನ್ ಅಂತ ಇರುತ್ತೆ. ಸೊ ಟ್ರೈನ್ ಬಂದು ನಿಂತಾಗ ಡೋರ್ ಓಪನ್ ಆಗುತ್ತೆ, ಜನ ಕ್ರಾ ಎಕ್ತಾರೆ, ಇಳಿತಾರೆ. ಬಟ್ ನಮ್ಮ ಭಾರತ ದೇಶದಲ್ಲಿ ಡೆಲ್ಲಿಯಲ್ಲಿ ಮೆಟ್ರೋ ಸ್ಟಾರ್ಟ್ ಆಗಿ ಇಷ್ಟು ವರ್ಷ ಆಯಿತು, ಅಲ್ಲೂ ಇಲ್ಲ. ನಮ್ಮ ಬೆಂಗಳೂರಲ್ಲಿ ಮೆಟ್ರೋ ಸ್ಟಾರ್ಟ್ ಆಗಿ ಎಷ್ಟೊಂದು ವರ್ಷಗಳಲ್ಲಾಗಿದೆ. ಎರಡು ಸಾವಿರದ ಹನ್ನೆರಡರಲ್ಲಿ ಹದಿನಾರು ವಯಸ್ಸು ಒಂದು ಯುವಕನ ಸಾವು ಆಯಿತು. ಅದಾಗಿ ಇಷ್ಟು ವರ್ಷಗಳಾದ್ಮೇಲೂ ಅದ್ರ ಮೇಲೆ ಯಾವುದೂ ಏನೂ ಮಾಡಲಿಲ್ಲ. ಬಟ್ ಯಾವುದಕ್ಕೋಸ್ಕರ ಮಾಡಲಿಲ್ಲ? ಮಾಡಿದಾಗ ಪ್ರಾಜೆಕ್ಟ್ ಪ್ಲಾನ್ ಮಾಡಿದಾಗ ಯಾಕೆ ಪ್ಲಾನ್ ಮಾಡಿಲ್ಲ ಅಂತಾನೂ ಗೊತ್ತಿಲ್ಲ. ಈಗ ಈ ಘಟನೆಗಳಾಗ್ತೈತೆ. ಮೆಜೆಸ್ಟಿಕಲ್ ಮೊನ್ನೆ ಒಬ್ರು ಬಿದ್ದರು, ಸಿಕ್ಕಾಪಟ್ಟೆ ಗಾಯ ಕೊಂಡ್ಕೊಂಡಿದ್ದಾರೆ. ಸಹಾಯಕ್ಕೋಸ್ಕರ ಅಂತ ಬರ್ತಾ ಇದ್ದಾರೆ ಜನ. ಬಟ್ ಅದಕ್ಕೋಸ್ಕರ ನಾವು ಜಾಗಗಳು ಮಾಡ್ಕೊಡ್ಬಾರ್ದು. ಸೇಫ್ಟಿ ಪ್ರಿಕಾಷನ್ಸು ಎಲ್ಲ ತಯಾರು ಮಾಡ್ಕೋಬೇಕಾಗಿರೋದು ನಮ್ಮ ಕರ್ತವ್ಯಗಳಾಗಿರುತ್ತೆ.
ಜ್ಞಾನನೇ ಇಲ್ಲದೆ ಇರುವಂತವ್ರು ಮೆಟ್ರೋ ಒಳಗಡೆ ದಾಟಿ ಒಳಗಡೆ ಹೋಗ್ಬಿಟ್ಟಿದ್ದಾರೆ ಸಡನ್ ಆಗಿ. ಬಟ್ ಅಲ್ಲಿ ಗಾರ್ಡನ್ ಹೋಗಿ ಆಮೇಲೆ ಹಿಡಿದು ಎಲ್ಲ ಸೇಫ್ಟಿ ಮಾಡಿ ಎಲ್ಲ ಮಾಡಿದ್ದಾರೆ. ಅದ್ರ ಬದಲು ಇವರು ಒಂದು ಸೇಫ್ಟಿಯಾಗಿ ಒಂದು ಇದ್ ಮಾಡ್ಕೊಂಡ್ರೆ ಮೆಟ್ರೋದಲ್ಲಿ ಇಳಿಯಕ್ಕೆ ಹತ್ತಕ್ಕೆ ಒಂದು ಅನುಕೂಲ ಆಗತ್ತೆ. ಅದನ್ನ ಫಸ್ಟು ಕೇಂದ್ರ ಸರ್ಕಾರ ಆಗ್ಬೋದು ಅಥವಾ ರಾಜ್ಯ ಸರ್ಕಾರ ಆಗ್ಬೋದು, ಫಸ್ಟು ಮೆಟ್ರೋ ಬಿಡಕ್ಕಿಂತ ಮುಂಚೆನೆ ಇದನ್ನೆಲ್ಲ ಕ್ರಮವನ್ನ ವಹಿಸ್ಬೇಕಿತ್ತು. ಆದ್ರೆ ಈ ಕ್ರಮ ಯಾವ್ದೂ ತಗೊಂಡಿಲ್ಲ. ಈಗ ಮೆಟ್ರೋ ಆಲ್ರೆಡಿ ಚಾಲನೆ ಮಾಡಿದ್ದಾರೆ, ಚಾಲು ಆಗ್ತಾ ಇದೆ. ಈಗ್ಲಾದ್ರೂ ಸೇಫ್ಟಿಯಾಗಿ ಒಂದು ಮೆಟ್ರೋ ಇಳಿಬೇಕಾದ್ರೆ ಹತ್ಬೇಕಾದ್ರೆ ಬೇರೆ ದೇಶಗಳನ್ನಾರು ನೋಡಿ ನಾವು ಇನ್ನು ಮುಂದೆನಾರು ಮುಂದುವರಿಬೇಕಾಗತ್ತೆ. ಯಾಕೆಂದ್ರೆ ನಾವು ಈಗ ಗ್ರೇಟರ್ ಬೆಂಗಳೂರು ಆಗ್ಬೋದು, ಒಂದು ಬೆಂಗಳೂರನ್ನ ಒಂದು ಉತ್ತಮ ಸ್ಥಿತಿನಲ್ಲಿ ಪ್ರತಿಯೊಬ್ರು ತಿರುಗಿ ನೋಡೋ ತರ ಮಾಡ್ಬೇಕು ಅಂತಿದ್ದಾರೆ. ಮಾಡ್ಬೇಕಾದ್ರೆ ಈ ಮೆಟ್ರೋ ವ್ಯವಸ್ಥೆ ಮಾಡಿರೋದ್ರಲ್ಲಿ ಕೆಲವೊಂದು ಲೋಪದೋಷಗಳು ಕಾಣ್ತಾ ಇದೆ. ಆ ಲೋಪದೋಷಗಳನ್ನ ಸರಿ ಮಾಡಿದ್ರೆ ಇನ್ ಮುಂದೆ ಮೆಟ್ರೋದಲ್ಲಿ ಒಳ್ಳೆ ಇದು ಆಗತ್ತೆ ಅಂತ ಹೇಳಿ ನಾನು ಈ ಮೂಲಕ ಕೇಳ್ಕೊತಿದ್ದೀನಿ. ಯಾಕೆ ಸಾರ್ವಜನಿಕರಿಗೆ ಅನುಕೂಲ ಆಗುವಂತೆ ಮಾಡ್ಬೇಕು. ನಾವು ಯಾವುದೇ ಒಂದು ಮೆಟ್ರೋ ವ್ಯವಸ್ಥೆ ಅನುಕೂಲ ಆಗಿರ್ಬೋದು, ಆದ್ರೆ ಅದ್ರಲ್ಲಿ ಸೇಫ್ಟಿ ಕೂಡ ಬಹಳ ಮುಖ್ಯ ಆಗುತ್ತೆ. ಅದನ್ನ ಫಸ್ಟು ಕೇಂದ್ರ ಸರ್ಕಾರದವರಾಗ್ಬೋದು ಅಥವಾ ರಾಜ್ಯ ಸರ್ಕಾರದವರಾಗ್ಬೋದು, ಫಸ್ಟ್ ಅದಕ್ಕೆ ಒಂದು ಕ್ರಮವನ್ನ ತಗೊಳ್ಳೇಬೇಕು. ಇದರಿಂದ ಜನಗಳಿಗೆ ಮುಂದಕ್ಕೆ ಇನ್ನೂ ತುಂಬಾ ತೊಂದರೆ ಆಗತ್ತೆ. ಅಪಘಾತ ಆದ್ಮೇಲೆ ನಾವು ಅದಕ್ಕೆ ಸೇಫ್ಟಿ ಮಾಡೋದಲ್ಲ, ಅಪಘಾತಕ್ಕಿಂತ ಮುಂಚೆ ನಾವು ಏನ್ ಸೇಫ್ಟಿ ಮಾಡ್ಬೇಕು ಅಂತ ನೋಡ್ಕೊಂಡು ಜನಗಳ ಹಿತಕ್ಕೋಸ್ಕರ ಏನಾದ್ರು ಒಂದ್ ಮಾಡ್ಬೇಕಂತ ಹೇಳಿ ನಾನು ಈ ಮೂಲಕ ಮೆಟ್ರೋದವರಿಗೆ ಮತ್ತು B M R C L ಅವರಿಗೆ ಕೇಳ್ಕೊತಿದ್ದೀನಿ.